Adhya ನ್ಯೂಸ್ಗೆ ಸ್ವಾಗತ. ನಾನು ಸತೀಶ್ ಪವಾರ್. ನಾನು ಇವತ್ತು ಚನ್ನಗಿರಿ ತಾಲೂಕಿನಲ್ಲಿರುವಂತಹ ಒಂದು ಮಲಹಾಳ ಗ್ರಾಮಕ್ಕೆ ಬಂದಿದ್ದೇವೆ. ಬೆಟ್ಟದ ಮೇಲಿರುವಂತಹ ಲಕ್ಷ್ಮೀ ರಂಗನಾಥ ಸ್ವಾಮಿ ದೇವಸ್ಥಾನ ಒಂದು ಅದ್ಭುತವಾದ ಒಂದು ದೇವಸ್ಥಾನವಾಗಿದೆ. ನಿಜಕ್ಕೂ ಹೇಳ್ಬೇಕಂತಂದ್ರೆ ಇದು ಬಂಡೆಯಲ್ಲಿ ಒಡೆದು ಮೂಡುಗಿರುವಂತಹ ಒಂದು ದೇವಸ್ಥಾನವಾಗಿದ್ದು, ಇದು ಒಂದು ಎಲ್ಲ ಈ ಭಾಗದ ಜನರ ಒಂದು ಅಪ್ಪಣೆ ನೀಡುವಂತಹ ದೇವರು ಎಂದೇ ಪ್ರಖ್ಯಾತವಾಗಿದೆ. ನಿಜಕ್ಕೂ ಇದು ಒಂದು ಅದ್ಭುತವಾದ ದೇವಸ್ಥಾನ. ಈ ಬೆಟ್ಟದ ಮೇಲೆ ಬರ್ಬೇಕಂತಂದ್ರೆ ಆ ಮಲಹಾಳ ಗ್ರಾಮದಿಂದ ಒಂದು ಬೆಟ್ಟದ ದಾರಿ ಇದೆ, ಬೆಟ್ಟದ ಮಾರ್ಗವಾಗಿ ಇಲ್ಲಿ ಬರ್ಬೋದು. ಅರ್ಚಕರು ಸೋಮವಾರ ನಿಜಕ್ಕೂ ವಿಶೇಷವಾದ ಒಂದು ಪೂಜೆಯನ್ನ ಮಾಡ್ತಾರೆ.
ಆಂಜನಪ್ಪ ಅಂತ.
ಅಂಜನಪ್ಪ ಅರ್ಚಕರು. ಹಾಗೇನೆ ದೇವರಿಗೆ ಒಂದು ಇಲ್ಲಿ ಯಾವುದೇ ವಿಗ್ರಹ ಇಲ್ಲ, ಆದ್ರೆ ಬಂಡೆಯಲ್ಲೇನೆ ದೇವರು ಒಂದು ಒಡಮೂಡಿದ್ದು ದೇವರು ಸಹ ಒಂದು ಅದ್ಭುತವಾದ ಅಪ್ಪಣೆಯನ್ನ ನೀಡ್ತಾ ಇದ್ದಾರೆ. ನಿಜಕ್ಕೂ ಈ ತಾಲೂಕಿನ ಒಂದು ನಿಸರ್ಗದ ಮಡಿಲಲ್ಲಿ ಅದ್ಭುತವಾದ ದೇವಸ್ಥಾನ ಇದೆ. ಯಾಕಂತಂದ್ರೆ ಸುತ್ತಲೂ ಒಂದು ತೋಟಗಳಾಗ್ಲಿ ಅಥವಾ ಒಂದು ನಿಸರ್ಗದ ಒಂದು ಬೆಟ್ಟ ಗುಡ್ಡಗಳ ನಡುವೆ ಇರುವಂತಹ ಈ ದೇವಸ್ಥಾನ ನೋಡ್ಲಿಕ್ಕೆ ತುಂಬಾ ಅದ್ಭುತ.
ಕೆರೆ
ಚನ್ನಗಿರಿ ತಾಲೂಕಿನ ವ್ಯಾಪ್ತಿಯಲ್ಲಿ ಇಂತಹ ಸಾಕಷ್ಟು ದೇವಸ್ಥಾನಗಳಿದಾವೆ. ಆದ್ರೆ ನಮ್ಗೇನೆ ಗೊತ್ತಿರಲ್ಲ ಇಂಥ ದೇವಸ್ಥಾನಗಳ ಬಗ್ಗೆ ಮಾಹಿತಿ. ಈ ದೇವಸ್ಥಾನಗಳ ಮಾಹಿತಿಯನ್ನ ನಾವು ತಿಳಿಯೋಣ ಬನ್ನಿ.
ಕೆರೆ ಇದೆ, ಕೆರೆ.
ಇಲ್ಲಿ ಒಂದು ಉಬ್ರಾಣಿ ಏತ ನೀರಾವರಿಯಿಂದ ಹರಿದು ಬರುವಂತಹ ಒಂದು ದೊಡ್ಡ ಕೆರೆ ಸಹ ಇದ್ದು, ಇಲ್ಲಿ ಸಾಕಷ್ಟು ಅನುಕೂಲತೆಗಳನ್ನು ಸಹ ಕಲ್ಪಿಸಲಾಗಿದೆ ಭಕ್ತಾದಿಗಳಿಗೆ, ಬರುವಂತಹ ಭಕ್ತಾದಿಗಳಿಗೆ. ಆದ್ರೆ ಕೆಲವೊಂದು ಕ್ಷಣ ನಾವು ಯೋಚನೆ ಮಾಡಿದಾಗ ದೇವಾಲಯಗಳು ಎಲ್ಲೋ ಹಿಂದೆ ಹೋಗ್ತವೆ ಅಂತಾನೆ ಅನಿಸುತ್ತೆ. ಯಾಕಪ್ಪ ಅಂತಂದ್ರೆ ಈ ದೇವಸ್ಥಾನಕ್ಕೆ ಬಂದಾಗ ಅರ್ಚಕರು ಪಾಪ ಕೆಳಗಡೆಯಿಂದ ನೀರು ತರುವಂತಹ ಒಂದು ವ್ಯವಸ್ಥೆ ಇದೆ. ಸಂಪೂರ್ಣ ವ್ಯವಸ್ಥೆಗಳನ್ನ ಎಲ್ಲ ಮಾಡಿದ್ರು ಸಹ ಇಲ್ಲಿಗೆ ನೀರಿನ ಒಂದು ಸಂಪರ್ಕವನ್ನ ದೇವಾಲಯ ಸಮಿತಿಯವರು ಕಲ್ಪಿಸಬೇಕು ಅಂತೇಳಿ Adhya news ಸಹ ಆಗ್ರಹಿಸ್ತದೆ. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಮಲ್ಲಿಕಾರ್ಜುನ ಸ್ವಾಮಿ ರಂಗನಾಥ, ನೀ ಕೇಳುತ್ತಾ ಹಿತವಾದ ಸುಪ್ರ.
ಸರ್ ಹೇಳಿ, ಈ ಊರಿನ ಒಂದು ದೇವಸ್ಥಾನದ ಬಗ್ಗೆ ಇತಿಹಾಸ ಏನಾದ್ರು ಇದೆಯಾ ಅಂತ?
ಇದು ಸುಮಾರು ನಮಗೆ ನಮ್ಮ ತಂದೆಯವರು ನಮ್ಮ ಅಜ್ಜರು ಹೇಳ್ತಿದ್ರು, ಸುಮಾರು 300-400 ವರ್ಷದ ಇತಿಹಾಸದ ದೇವಸ್ಥಾನ ಇದು. ಹಿಂದೆ ರಂಗನಾಥ ಸ್ವಾಮಿ ಒಂದು ಬಂಡೆಯಲ್ಲಿ ಒಡೆದು ಮುಡಿತ್ತು ಅವ್ರಿಗೆ ಹೇಳೋರೆಲ್ಲ. ಆಮೇಲೆ ಹಳೇ ದೇವಸ್ಥಾನ ಇತ್ತು. ಕೊರೋನಾ ಬರೋದ್ಕಿಂತ ಮುಂಚಿತವಾಗಿ ಒಂದು 2 ವರ್ಷ ಮುಂಚಿತವಾಗಿ ದೇವಸ್ಥಾನ ಕಟ್ಟಡ ಪಡ್ತಿದ್ವು. ಯಾರು ಅಂದ್ರೆ ಕಾರ್ಕಳದವರು ಅವ್ರಿಗೆ ಕೊಟ್ಟು ಎಲ್ಲ ಕಟ್ಟಡ ಕಟ್ಟಿದ್ರು. ಕಟ್ಟಿದ ಮೇಲೆ ಕೊರೋನಾ ಇನ್ನೇನು ಇನ್ನೊಂದು ದಿವಸ ಇತ್ತು ಲಾಕ್ಡೌನ್ ಆಗೋದು, ಆ ಟೈಮ್ಗೆ ಉದ್ಘಾಟನೆ ಮಾಡಿಸಿದ್ವಿ ಇಡೀ ಗ್ರಾಮಸ್ಥರೆಲ್ಲರೂ ಸೇರಿ. ಇದು ದೊಡ್ಡ ಪವಾಡ ನಡೀತಿತ್ತು ಇಲ್ಲಿ. ಇವತ್ತಿಗೂ ಹೊರಗಿನಿಂದ ಬೇಕಾದಷ್ಟು ಜನ ಭಕ್ತರು ಬರ್ತಾರೆ. ಇವತ್ತು ಮೈಸೂರು, ಬೆಂಗಳೂರು, ಮಂಗಳೂರು, ಬೇರೆ ಬೇರೆ ಭಾಗದಿಂದ, ಚಿತ್ರದುರ್ಗ ಎಲ್ಲ ಭಾಗದಿಂದ ಬರ್ತಾರೆ. ಇಲ್ಲಿ ದೇವಸ್ಥಾನದಾಗೆಲ್ಲ ಪೂಜೆ ಮಾಡಿಸ್ಕೊಂತಾರೆ, ಅವ್ರ ಕಷ್ಟ ಸುಖ ಕೇಳ್ಕೊಂತಾರೆ. ಇವತ್ತು ಅಂಥ ದೊಡ್ಡ ದೊಡ್ಡ ಪವಾಡಗಳ ಒಡೆಯತ್ತಿಗೆ ಇವತ್ತು ರೈತರು ಬರ್ತಾರೆ ಹೊರಗಿನಿಂದ ಭಕ್ತರು. ಇವತ್ತು ಯಾವುದೇ ಅಡಚಣೆಯೂ ಸಹ ಆಗಿಲ್ಲ. ಈಗ ಇಲ್ಲಿ ಇಂಪಾರ್ಟೆಂಟ್ ಇನ್ನೊಂದು ಏನಾಗಬೇಕು ಅಂದರೆ, ಬಡವರು ಬಗ್ಗರೆಲ್ಲ ಮದುವೆ ಮಾಡಬೇಕು ಅಂದರೆ ಪಕ್ಕದಲ್ಲಿ ಒಂದು ಚೌಟ್ರಿ ಆಗಬೇಕು. ಇದನ್ನು ತಕ್ಷಣನೇ ಇವತ್ತು ರಾಜಕಾರಣಿಗಳು ಯಾರೇ ಮನಸ್ಸು ಮಾಡಿ ಇವತ್ತು MP ನಮ್ಮ ಇವರು ಶಾಮನೂರ ಮಲ್ಲಿಕಾರ್ಜುನ ಅವರ ಹೆಂಡತಿ ಪ್ರಭಾ ಮಲ್ಲಿಕಾರ್ಜುನ ಅವ್ರು ಏನಾರೇ ಮನಸ್ಸು ಮಾಡಿ ಇದೊಂದು ದೇವಸ್ಥಾನಕ್ಕೆ ಒಂದು ಛತ್ರವನ್ನು ಮಾಡಿಸ್ಕೊಡ್ಬೇಕು.
ಪ್ರಭಾ ಮಲ್ಲಿಕಾರ್ಜುನ. ಬಟ್ ಈ ಆವರಣದಲ್ಲಿ ಎಷ್ಟು ದೇವಸ್ಥಾನಗಳಿದಾವೆ ಅಂತ?
ಇಲ್ಲಿ ಸುಮಾರು ಒಂದು ಕಡಿಮೆ ಅಂದ್ರೆ ಒಂದು 8 ದೇವಸ್ಥಾನ ಇದ್ದಾವೆ. ಪಕ್ಕದಲ್ಲಿ ಲಕ್ಷ್ಮಿ, ಈ ಕಡೆ ಪಾದದೇವರು, ಆ ಕಡೆ ಭೂತಪ್ಪ, ಕೆಳಗೆ ವನ್ಯತಮ್ಮ, ಹಿಂಗೆ ಅನೇಕ ದೇವಸ್ಥಾನಗಳು ಇಲ್ಲಿ ಇದ್ದಾವೆ. ಅವೆಲ್ಲವನ್ನೂ ಈ ಅರ್ಚಕರು ಪೂಜೆ ಮಾಡಿ ಎಲ್ಲ ಪ್ರತಿ ದಿವಸನೂ ಇಲ್ಲೆಲ್ಲ ಒಂದು ಇಲ್ಲ, ಪ್ರತಿ ಎಲ್ಲ ವಾರನೂ ಜಾಸ್ತಿ ಅಂದರೆ
ಪ್ರತಿ ಸೋಮವಾರ ವಿಶೇಷವಾದ ಪೂಜೆ ಮಾಡ್ತಾರಾ?
ಡೈಲಿ ಶನಿವಾರ, ಮಂಗಳವಾರ, ಶುಕ್ರವಾರ, ಸೋಮವಾರ.
ಶನಿವಾರ, ಶನಿವಾರ, ಗುರುವಾರ, ಅತಿ ಸೋಮವಾರ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಬರ್ತತೆ. ಬಂದು ಎಲ್ಲ ಪೂಜೆ ಮಾಡಿ ಅವ್ರ ಅಪ್ಪಣೆ ಕೇಳ್ಕೊಂಡು ಅವ್ರಿಗೆಲ್ಲ ಕೆಲವು ಒಳ್ಳೆವಾಗುತ್ತೆ. ಇವತ್ತಿಗೆ ಯಾವುದೇ ಸಮಸ್ಯೆ ಆಗಿಲ್ಲ ಅವ್ರಿಗೆ. ಆದ್ದರಿಂದ ನಂಬಿಕೆಯಿಂದ ಇವತ್ತು ಎಲ್ಲ ಹೊರಗಡೆಯಿಂದ ಭಾಳ ಭಕ್ತರು ಬರ್ತಾರೆ. ಇಲ್ಲಿ ಎಡೆ ಬಿಡಾರಗಳನ್ನೆಲ್ಲ ಮಾಡ್ಕೊಂತಾರೆ. ಆ ಒಳ್ಳೆ ಪ್ರೀತಿ ವಿಶ್ವಾಸದಿಂದ ಇಲ್ಲೆಲ್ಲ ಜನಗಳಿಗೆ ಒಂದು ವಿಶ್ವಾಸ ತೋರಿಸಿ ಅವ್ರು ತಮ್ಮ ತಮ್ಮ ಊರುಗಳಿಗೆ ತೆರಳುತ್ತಾರೆ.
ಸರಿ, ಈ ನಾನು ಬರುವಾಗ ನೋಡಿದೆ ಅರ್ಚಕರು ಪಾಪ ಕೊಡದಲ್ಲಿ ನೀರು ತಗೋ ಬರ್ತಾ ಇದ್ರು.
ಇಷ್ಟೇ.
ನೀರಿನ ವ್ಯವಸ್ಥೆ ಯಾಕೆ ಇಲ್ವಾ ಇಲ್ಲಿ?
ನೀರಿನ ವ್ಯವಸ್ಥೆ ಇಲ್ಲಿ ಎಲ್ಲ ಸರಿ ಇತ್ತು. ನಾವು ಮುಂಚಿತವಾಗಿ ಇಲ್ಲಿ ದೇವಸ್ಥಾನ ಕಟ್ಬೇಕಾದ್ರೆ ಕೆಳಗಿಂದ ಪೈಪ್ಲೈನ್ ಐತಿ, ಎಲ್ಲ ಐತಿ, ಎಲ್ಲ ವ್ಯವಸ್ಥೆ. ನನಗೇನಂತ ಅದು ತಾಂತ್ರಿಕ ಇಲ್ಲೇ ಕೆಳಗೇನೋ ಪೈಪ್ಲೈನ್ ಡ್ಯಾಮೇಜ್ ಆಗಿತ್ತಂತೆ. ಈಗ ಎಷ್ಟು ದಿವಸ ಆಗಿತ್ತು ಅದು ಡ್ಯಾಮೇಜ್ ಆಗಿ?
ಇವೆಲ್ಲ ಒಂದು ವಾರದ ಮೇಲೆ.
ಈಗ ಒಂದು 8-10 ದಿವಸ ಆಗಿತ್ತಂತೆ. ಅದನ್ನ ತಕ್ಷಣನೇ ಗ್ರಾಮಸ್ಥರು ಅದನ್ನು ಈಗ ಇದು ನೀವೆಲ್ಲ ಬಂದು ನೋಡಿದ ಮೇಲೆ ಅದನ್ನು ನೀರಿನೊಂದು ವ್ಯವಸ್ಥೆ ಮಾಡ್ಬೇಕು.
ಅದು ಮತ್ತೆ ಅವಾಗ ಒಂದು ತಿಂಗಳಾಗಿತ್ತು.
ಯಾಕೆಂದ್ರೆ ನೀವು ಬಂದರೆ ಕೈ ಕಾಲು ತೊಳೆಯೋಕ್ಕೂ ನೀರಿಲ್ಲ. ಅವರು ಬೈಕ್ನಲ್ಲಿ ಕೊಡ ನೀರು ತಗೊಂಡು ಬಂದರು ಪೂಜಲಿಕ್ಕೆ, ನೋಡಿದ್ವಿ. ಅದನ್ನು ತಕ್ಷಣನೇ ಅದನ್ನೊಂದು ನೀರಿನ ವ್ಯವಸ್ಥೆ ಮಾಡ್ಬೇಕು. ಯಾಕೆಂದರೆ ಇಲ್ಲಿ ಸಾವಿರಾರು ಜನ ಬರ್ತಾರೆ, ಪಾಪ ಅವರು ಬಂದು ನೀರಿಲ್ಲ ಅಂದ್ರೆ ಸಮಸ್ಯೆ. ಹಂಗಾಗಿ ನೀರು ಬೇಕಷ್ಟು ಸಾಸಿವೆ ಉಬ್ರಾಣಿ ಏತ ನೀರಾವರಿ ಕೆರೆ ತುಂಬಿತೆ, ಅಲ್ಲಿ ಬೋರ್ವೆಲ್ ಇದೆ, ಆಕ್ಚುಲಿ ಎಲ್ಲ ಸಮಸ್ಯೆ ಇಲ್ಲ. ಆ ಬೋರ್ವೆಲ್ಲಿಂದ ತಕ್ಷಣ ನೀರು ತರ್ಬೇಕು. ನೋಡು, ಇವರೆಲ್ಲ ಭಕ್ತರು ನೋಡು ಕೊಡ ತಗೊಂಡು ನೀರು ತರ್ತಾ ಇದಾರೆ.
ನಿಂತ್ಕೊಳ್ಳಲ್ಲ,
ಸಮಸ್ಯೆ ಐತೆ ನೋಡ್ರಿ ಇಂಥವು ಪಾಪ.
ಅಲ್ಲೇ ನಿಂತ್ಕೊಳ್ಳ, ಅಲ್ಲೇ ನಿಂತ್ಕೊಳ್ಳಲ್ಲ.
ಹಂಗಾಗಿ ನೀರಿನ ಸಮಸ್ಯೆ ಇರೋದ್ರಿಂದ ಭಕ್ತರು ಎಲ್ಲ ಹೊರಗಿನಿಂದ ನೀರು ತರ್ತಾರೆ. ಒಂದು ದೇವಸ್ಥಾನಕ್ಕೊಂದು ನೀರಿನ ವ್ಯವಸ್ಥೆ ಒಂದು ಮಾಡಿದರೆ ಉಪ್ಪಿ ಬರ್ತಾನ ನಂಗೆ, ಸಮುದ್ರ ಇಟ್ಕೊಂಡು ಉಪ್ಪಿ ಬರ್ತಾನ ನಂಗೆ
ಅದೇ ಸಮುದ್ರ ಇದೆ, ಉಪ್ಪಿಗೆ ಬಡತನ ಅನ್ನಂಗೆ ಇಷ್ಟು ದೊಡ್ಡ ಕೆರೆ ಇದೆ, ಇಷ್ಟು ದೊಡ್ಡ ಕೆರೆ ಇದ್ರೂ ಸಹ ಇಲ್ಲಿ ನೀರಿನ ವ್ಯವಸ್ಥೆ.
ವ್ಯವಸ್ಥೆ ಅದೊಂದು ಇಂಪಾರ್ಟೆಂಟ್ ಆಗ್ಬೇಕು. ಯಾಕೆಂದರೆ ಭಾಳ ಜನ ಬರ್ತಾರೆ, ಪಾಪ ಕೆಲವರು ಗೊತ್ತಿರಲ್ಲ ಬಂದ್ಬಿಡ್ತಾರೆ, ನೀರಿಲ್ಲ. ಈಗ ನೀವೇ ನೋಡ್ರಿ, ಅಲ್ಲಿ ಯಾರೋ ಅವ್ರು ಯಾರೋ ಪೂಜೆಗೆ ಅಂತ ತಂದಿಟ್ಕೊಂಡು ನೀರು ನಿಮಗೊಂದು ತಮ್ಗೆ ಕೊಟ್ಟರು, ಕಾಲು ತೊಳ್ಕೊಳಕ್ಕೆ ಕೈ ತೊಳ್ಕೊಳಕ್ಕೆ. ಇದು ಹಂಗೆ ಆಗಬಾರ್ದು. ಇದು ಇಷ್ಟೆಲ್ಲ ನಾವು ಮಾಡಿ ಕೊನೆಗೆ ಇದೇನೋ ಒಂಥರ ಅಸಹ್ಯ ಆಗುತ್ತೆ. ಇಂಥ ದೊಡ್ಡ ದೇವಸ್ಥಾನ ಇದ್ದು ನೀರಿನ ಪೈಪ್ಲೈನ್ ಐತೆ, ಅದೊಂದಿಷ್ಟು ತಾಂತ್ರಿಕ ದೋಷ ಏನಾಗಿತ್ತು ಅದನ್ನು ತಕ್ಷಣ ಸರಿಪಡಿಸ್ಬೇಕು. ಅದೇನು ಭಾರಿ ದೊಡ್ಡದಲ್ಲ, ಎಲ್ಲೆಲ್ಲಿಂದಲೂ ಏನೇನೋ ಮಾಡ್ತಾರೆ ಅಂತ. ಉಬ್ರಾಣಿ ಏತ ನೀರಾವರಿ ಅಷ್ಟು ಸುಮಾರು 50 ಕಿಲೋಮೀಟ್ರು ತಂದ ಪೈಪ್ಲೈನ್ ಮಾಡಿ ನೀರು ಇಲ್ಲಿ ಬರ್ತೈತೆ ಅಂದರೆ ಇದೇನು ಒಂದು ಕ್ಷಣ ಇದು, ಇದೇನು ಲೆಕ್ಕನೇ ಇಲ್ಲ. ಅದರಿಂದ ತಕ್ಷಣ ಇದನ್ನೆಲ್ಲ ಒಂದು ದುರಸ್ತಿ ಕೆಲಸ ಮಾಡಿಸಿ ಇದು ಬಂದ ಭಕ್ತಾದಿಗಳಿಗೆ ಒಂದು ಒಳ್ಳೆ ಅವಕಾಶ ಮಾಡಿಕೊಡ್ಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತೀವಿ.
ತಮ್ಮ ಹೆಸರೇನು?
ಆಂಜಿನಪ್ಪ.
ಆಂಜನಪ್ಪ. ನೀವು ಮಲಹಾಳ ಗ್ರಾಮದವರ?
ಹ್ಞೂ, ಮಲಯಾಳ ಗ್ರಾಮದವ್ರು.
ಈ ದೇವಸ್ಥಾನದಲ್ಲಿ ಎಷ್ಟು ವರ್ಷದಿಂದ ಪೂಜೆ ಮಾಡ್ತಿದ್ದೀರಾ?
ಇವೆಲ್ಲ 40 ವರ್ಷಕ್ಕಿಂದಲೂ ಪೂಜೆ ಮಾಡ್ತಾರೆ.
40 ವರ್ಷ. ನಿಮ್ಮ ಪೂರ್ವಿಕರ ಕಾಲದ?
ಹಿಂದೆ ಪೂರ್ವದಿಂದ ನಮ್ಮ ಅಪ್ಪ, ನಮ್ಮ ತಂದೆಯವ್ರು ಮಾಡ್ತಿದ್ರು.
ಅವ್ರ ತಂದೆ.
ಸುಮಾರು ಒಂದು ನೂರಾರು ವರ್ಷಗಳ ಒಂದು ದೇವಸ್ಥಾನ ಇದು ಅಂತೇಳಿ ಇತ್ತೀಚಿನ ದಿನಗಳಲ್ಲಿ ಆಧುನೀಕರಣ ಮಾಡಲಾಗಿದೆ ಇದೊಂದು ದೇವಸ್ಥಾನನ.
ಹಾಂ, ಹ್ಞೂ ಹ್ಞೂ.
ಸೊ ಈ ದೇವಸ್ಥಾನಕ್ಕೆ ಎಲ್ಲ ಹೂವು ಹಣ್ಣು ಎಲ್ಲ ಹೆಂಗೆ ಮಾಡ್ತೀರಾ ಅಂತ ಹೇಳಿ?
ಹೂವು ಹಣ್ಣು ಎಲ್ಲ ನಾವೆಲ್ಲ ಹರ್ಕೊಂಬರ್ಬೇಕು.
ದೇವಸ್ಥಾನಕ್ಕೆ ಗಿಡಗಳನ್ನು ಹಾಕಿದ್ದಾರೆ.
ಹ್ಞೂ.
ಈಗ ನಿಮಗೇನಾದ್ರು ಮುಜರಾಯಿ ಇಲಾಖೆಯಿಂದ ಅಲ್ಲ, ದೇವಾಲಯ ಸಮಿತಿಯಿಂದ ಏನಾದ್ರು ಅಮೌಂಟ್ ಏನಾದ್ರು?
ಇಲ್ಲ ಇಲ್ಲ.
ಮತ್ತೆ ಪೂಜೆ ಮಾಡೋದಕ್ಕೆ?
ಏನು ಸುಮ್ಮನೆ ನಾವು ದೇವ್ರು ಕೊಟ್ಟದನ್ನೇ ಮಾಡ್ಕೊಂತ ಹೋಗ್ತಾ ಇದೀವಿ ಹಿಂದ್ಲಿಂದಲೂ.
ಓಕೆ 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 ಹಾಂ ಹಾಂ.
ಅಷ್ಟು ಬಿಟ್ಟರೆ ಏನೂ ಇಲ್ಲ, ಯಾರಿಂದಲೂ ಏನೂ ಇಲ್ಲ.
ನೀರಿನ ಸೌಕರ್ಯ ಎಲ್ಲ ಹೆಂಗೆ? ಬಂದ ಭಕ್ತಾದಿಗಳಿಗೆ ನೀರಿನ ಸೌಕರ್ಯ ಏನು?
ಭಕ್ತಾದಿಗಳಿಗೆಲ್ಲ ಸಹಕರಣೆ ಮಾಡಿ ಕಳಿಸ್ತೀವಿ. ಅವರು ನಮಗೆ ಆದಷ್ಟು ಅವ್ರ ಕೈಯಿಂದ ಕೊಟ್ಟು ಕೊಟ್ಟು ಹೋಗ್ತಾರೆ ಅಷ್ಟೆ.
ಓಕೆ.
ನೀರಿಂದ.
ನೀರಿನ ಸಮಸ್ಯೆ, ಊರಲ್ಲಿಂದ ಹೊತ್ಕೊಂಬರ್ಬೇಕು, ಪೂಜೆ ಮಾಡಬೇಕು.
ನೀರು ನೀರು ಹ್ಞೂ.
ಇಲ್ಲಿ ಎಡೆ ಬಿಡಾರ ಮಾಡೋರ್ಗು ಭಾರಿ ತೊಂದರೆ. ಅವರು ಊರಲ್ಲಿಂದ ಹೊತ್ಕೊಂಬರ್ಬೇಕು ಹೋಗಿ, ಭಾರಿ ಕಷ್ಟ ಇದೆ ಇಲ್ಲಿ.